Properties Karnataka, ನಾನು Udupa. ಇದು ಒಂದು ದೊಡ್ಡ ರೋಡು, ಬಸ್ ರೂಟು. ಬಸ್ ತಿರುಗಾಡುತ್ತೆ, ಒಂದು ಗಂಟೆಗೆ ಒಂದು ಸಲ ಬಸ್ ತಿರುಗಾಡುತ್ತೆ. ಸರ್ಕಾರಿ bus, K S R T C bus ಬರುತ್ತೆ. ಇದು ಒಂದು ಈಸ್ಟ್ ಫೇಸಿಂಗ್ ರೋಡು. ಸುತ್ತಲೂ ಕೂಡ ನೀವು ಬೆಟ್ಟದನ್ನು ಸಾಲನ್ನು ನೋಡ್ಬೋದು. ಇದು ಬಂದು BANDIPURA. ಇದು ಬೆಂಗಳೂರಿಗೆ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಗೆ ಏಯ್ಟಿ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ, BANDIPURAಕ್ಕೆ ಲೆವೆನ್ ಕಿಲೋಮೀಟ್ರ್ ಆಗುತ್ತೆ. ರೋಡ್ ವಿಡ್ತು ತುಂಬ ಲೆಂತ್ ಇದೆ, ರಫ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಅಡಿ ಬರ್ಬೋದು. ಓಕೆ, ರಫ್ಲಿ ಮುನ್ನೂರಿಗೆ ಜಾಸ್ತಿ ವಿಡ್ತ್ ಬರುತ್ತೆ, ಅಡಿ ಫೀಟ್ ವಿಡ್ತ್ ಬರುತ್ತೆ ಈ ರೋಡ್ಗೆ. ತುಂಬ ಚೆನ್ನಾಗಿದೆ ಬಸ್ ರೂಟು. ಸೊ ಈ ರೋಡ್ಗೆ ಅಡ್ಜಸ್ಟ್ ಆಗಿರ್ತಕ್ಕಂತಹ ಅಡ್ಜಸ್ಟೆಂಟ್ ಆಗಿರ್ತಕ್ಕಂಥ ಈ ಲ್ಯಾಂಡು ಮೂರು ಎಕರೆ ಮೂವತ್ತು ಗುಂಟೆ ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ ಇದು. ಫ್ರಮ್ the beginning ಏನೂ ಮಾಡಿಲ್ಲ. ಬಟ್ BANDIPURA ಅದರಿಂದ ಬಂದರೆ ಲೆವೆನ್ ಕಿಲೋಮೀಟ್ರ್ ಆಗುತ್ತೆ. ಮಂಗಲ, ಮಂಗಲದಿಂದ ಹೆಲ್ಚೆಟ್ಟಿ ಅಂತ ಬರುತ್ತೆ. ಆ ಒಂದು ಗ್ರಾಮಕ್ಕೆ ತುಂಬ ನಿಯರೆಸ್ಟ್ ಆಗಿರ್ತಕ್ಕಂಥ ಲ್ಯಾಂಡು ಮೂರು ಎಕರೆ ಮೂವತ್ತು ಗುಂಟೆ. ಈ ಮೂರು ಎಕರೆ ಮೂವತ್ತು ಗುಂಟೆ ಈ ಮೂರು ಎಕರೆ ಮೂವತ್ತು ಗುಂಟೆ ಜೊತೆಗೆ ಅಡ್ಜಸೆಂಟ್ ಅಂದರೆ ಸೌತ್ ಕಡೆಗೆ ಬಿಟ್ ಆಫ್ ಲ್ಯಾಂಡ್ ಬರುತ್ತೆ. ಅದು ಅಳತೆ ಮಾಡಿದಾಗ, ಸರ್ವೆ ಮುಖಾಂತರ ಅಳತೆ ಮಾಡಿದಾಗ ಅದೆಷ್ಟು ಸಿಗುತ್ತೋ ಅದು ಫ್ರೀ ಆಫ್ ಲ್ಯಾಂಡು. ಯಾರು ತೊಗೊಳ್ತಾರೋ ಅವ್ರಿಗೆ ಅದರ ಎಂಜಾಯ್ ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟ್ ಇಲ್ಲ. ಸೊ ಮೂರು ಎಕರೆ ಮೂವತ್ತು ಗುಂಟೆಗೆ ಮಾತ್ರ you have to pay. ಸುತ್ತಲೂ ಕೂಡ ಒಂದೇ ಥರದ ಬೆಟ್ಟದ ಸಾಲನ್ನು ತಾವು ಕಾಣ್ತೀರಾ. ಸೊ ಅಲ್ಲಿ ಕಾಣ್ತಿರ್ತಕ್ಕಂಥದ್ದು ದೂರದಲ್ಲಿ ಆ ಮರದ ಮೇಲೆ ಲೈಟಾಗಿ ಒಂದು ಬೆಟ್ಟ ಕಾಣ್ತಾ ಇದೆ. ಅಂದರೆ ಇವತ್ತು ಸ್ವಲ್ಪ ಕ್ಲೌಡ್ ಜಾಸ್ತಿ ಇರೋದ್ರಿಂದ ಅದು ಬೆಟ್ಟ ಸರಿ ಕಾಣ್ತಿಲ್ಲ. ಅದು ಊಟಿ ಬೆಟ್ಟ, ಅದು ಗೂಡ್ಲೂರು ಊಟಿ ಬೆಟ್ಟ ಅನ್ನೋಂಥ ಅದು ಬೆಟ್ಟದ ವ್ಯೂಸ್ ಅದು. ಬಟ್ ಇವತ್ತು ಸರಿ ಕಾಣ್ತಿಲ್ಲ ಅದು. ನೋಡಿ, ಆ ಕ್ಲೌಡು ಮತ್ತು ಬೆಟ್ಟ ಲೈಟ್ ಬ್ಲೂ ಕಾಣುತ್ತೆ, ಕ್ಲೌಡ್ ವೈಟ್ ಕಾಣುತ್ತೆ. ಅದೇ ಗೂಡ್ಲೂರು ಊಟಿಯ ಬೆಟ್ಟ. ಸೊ BANDIPURAಕ್ಕೆ ಲೆವೆನ್ ಕಿಲೋಮೀಟರ್ ಆಗುತ್ತೆ. ಇದು self purchasing property, belongs general category. ಇವರು ತಗೊಂಡು ಸುಮಾರು ವರ್ಷ ಆಗಿದೆ.
ಸೊ ಈ BANDIPURA ಕಡೆ ಯಾರಾದರೂ ಕೇಳೋರು, ಇಷ್ಟಪಡೋರು ಇಲ್ಲಿ ಹಣ ತೊಗೊಂಡ್ರೆ ಇಲ್ಲೇನು ಬೇಕಾದ್ರೂ ಅವರು ವ್ಯವಸಾಯ ಮಾಡ್ಬೋದು. ಯಾಕೆಂದರೆ ಇಲ್ಲಿ ರೆಸಾರ್ಟ್ಗೆ ಅವಕಾಶ ಇಲ್ಲ. ಯಾಕೆಂದರೆ ಇದು free zone, sensitive zone, eco sensitive ಝೋನ್ಗೆ ಬರುತ್ತೆ. ಸೊ ಯಾವುದೇ ರೆಸಾರ್ಟನ್ನು ಕಮರ್ಷಿಯಲ್ ಮಾಡೋಕ್ಕಾಗಲ್ಲ, ಬಟ್ ಹೋಮ್ ಸ್ಟೇ ಮಾಡ್ಬೋದು, ಹೋಮ್ ಸ್ಟೇ ಮಾಡ್ಬೋದು, ರೆಸಾರ್ಟ್ಸ್ಗೆ ಅವಕಾಶ ಇಲ್ಲ. ಇನ್ನು ಉಳಿದಂತೆ ಇದನ್ನು ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಹ್ಯಾಪಿಯಾಗಿರ್ಬೋದು, ಮನೆ ಕಟ್ಕೊಂಡು. ಪಕ್ಕದಲ್ಲಿ ಒಂದು ಹಾಫ್ ಕಿಲೋಮೀಟ್ರ್ ಒಂದು ವಿಲೇಜ್ ಬರುತ್ತೆ, ಅಲ್ಲೇ ಬಸ್ ಬರುತ್ತೆ, ಎಲ್ಲ ರೀತಿಯ ಸೌಕರ್ಯ ಅಲ್ಲಿದೆ. ಸ್ಕೂಲು ಕಾಲೇಜು ಎಲ್ಲ ಕೂಡ ಅಲ್ಲಿ, ಕಾಲೇಜಿಲ್ಲ ಸ್ಕೂಲ್ ಇದೆ, ಮಿಕ್ಕದೆಲ್ಲ ವ್ಯವಸ್ಥೆ ಇದೆ. ಇಲ್ಲಿಂದ ಹನ್ನೊಂದು ಕಿಲೋಮೀಟ್ರ್ BANDIPURA, Mysuru ಎಂಬತ್ತೆಂಟು, ಬೆಂಗಳೂರಿಗೆ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಕಾಲ್ ಮಾಡ್ಬೋದು. ನಾನು Udupa double nine zero one three two three four five six. ಇದ್ರ ಜೊತೆಯಲ್ಲಿ ಪ್ರಾಪರ್ಟಿ ಎಲ್ಲೇ ಇದ್ದರೂ ಕೂಡ ತಾವು ಮಾರಾಟ ಮಾಡೋದಿದ್ರೆ ನನ್ನ ಚಾನಲ್ ಮುಖಾಂತರ ವ್ಯವಹರಿಸ್ಬೋದು. Thank you.